ಅಂತ ಹೇಳಿದರೆ ಸಾಹಿತ್ಯದಲ್ಲಿ ಶಿಷ್ಟ ಮತ್ತು ಅಶಿಷ್ಟ ಅಂತ ಎಲ್ಲೂ ಇಲ್ಲ. ಇದು ಅಧ್ಯಯನಕ್ಕಾಗಿ ಮಾಡಿಕೊಂಡಿದ್ದೆ ವಿನಃ ಎಲ್ಲಿಯೂ ಇಲ್ಲ. ಕಾಲಘಟ್ಟದಲ್ಲಿ ಭಾಷೆಯನ್ನು ಬಳಸುವ ಬಳಸುವ ರೀತಿಯ ಶೈಲಿಯಲ್ಲಾದ ಬದಲಾವಣೆಗಳಿಂದ ಸ್ವರೂಪ ಬದಲಾವಣೆ ಆಯಿತು. ಬಹುಶಃ ಕನ್ನಡದಲ್ಲಿದ್ದಷ್ಟು ಸ್ವರೂಪಗಳು ಬೇರೆ ಯಾವ ಭಾಷೆಯಲ್ಲೂ ಇಲ್ಲ. ಕನ್ನಡ ಭಾಷೆಯಲ್ಲಿದ್ದಷ್ಟು ಸ್ವರೂಪಗಳು ಬಹುಶಃ ಯಾವ ಭಾಷೆಯಲ್ಲೂ ಇಲ್ಲ. ಅಷ್ಟು ಬ ಭಾಷಾ ಬದಲಾವಣೆ ಇದೆ. ನಾನೊಬ್ಬ ಭಾಷಾ ಶಾಸ್ತ್ರಜ್ಞ ಹೇಳಿದ್ದು ತಿಳ್ಕೊಂಡಿದ್ದೀನಿ, ಪ್ರತಿ ಮೂರುವರೆ ಕಿಲೋಮೀಟರ್ಗೆ ಕನ್ನಡ ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡಿದೆ. ಬಹಳ ದೂರ ಹೋಗೋದು ಬೇಡ, ಇಲ್ಲಿ ಯಾವುದೋ ಒಂದು ದೂರಕ್ಕೆ ಒಂದು ಹೊಸೂರು ಅಂತ ಬರ್ತದೆ, ಅಲ್ಲಿ ಭಾಷೆನೇ ಸ್ವಲ್ಪ ಚೇಂಜ್ ಇರ್ತದೆ. ಅಲ್ಲಿಂದ ಮುಂದಕ್ಕೆ ಅಂತ ಕೇಳಿದರೆ ಕನ್ನಡ ಲಿಖಿತದಿಂದ ವಾಚಿಕಕ್ಕೆ ಬಹಳ ವ್ಯತ್ಯಾಸವನ್ನು ಹೊಂದಿದೆ. ಅದರ ಧ್ವನ್ಯಂಗಗಳಲ್ಲಿ ಅದು ಉಂಟು ಮಾಡುವಂತಹ ವೈಬ್ರೇಷನ್ಗಳು, ಸಂವೇದನೆಗಳು ಕನ್ನಡ ಭಾಷೆದು ಅತ್ಯಂತ ಅದ್ಭುತವಾದದ್ದು. ಐವತ್ತೊಂಬತ್ತು ಐವ ಮುಂಚೆ ಭಾಳ ಇತ್ತು ಐವತ್ತಾರು ವರ್ಣಗಳು, ಅವನ್ನು ನಾವಿವತ್ತು ಕೆಲವು ವರ್ಣ ಬಿಟ್ಟು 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 ಈಗ ನಲವತ್ತೊಂಬತ್ತಕ್ಕೆ ಬಂದಿದ್ದೀವಿ. ಇತ್ತೀಚೆಗೆ ಕೇಳಬೇಕು ಎಷ್ಟು ಮಾಡಿದ್ದಾರೆ ಸರ್ಕಾರದವರು, ಮತ್ತೆ ಕಡಿಮೆ ಮಾಡಿ ಶುರು ಮಾಡಿದರು ಮುಂದಿನ ವರ್ಷ ಹೇಳಕ್ಕೆ ಹೋದರೆ. ಆದರೆ ಪ್ರತಿ ಅಕ್ಷರಕ್ಕೂ ಅದರದ್ದೇ ಆದಂಥ ಸಂಪ್ರದಾಯ ಇದೆ, ಅದರ ಅದರದ್ದೇ ಆದಂಥ ವ್ಯಾವಹಾರಿಕತೆ ಇದೆ, ಅದರದ್ದೇ ಆದಂಥ ಶಿಷ್ಟತೆ ಇದೆ. ಞದಲ್ಲಿ ಶಬ್ದ ಇದೆಯಾ ಅಂತ ಹುಡುಕ್ಬೇಕು. ಞದಲ್ಲೂ ಶಬ್ದ ಇದೆ, ಜ್ಞದಲ್ಲೂ ಶಬ್ದ ಇದೆ, ಕ್ಷದಲ್ಲೂ ಶಬ್ದ ಇದೆ, ರೂದಲ್ಲೂ ಶಬ್ದ ಇದೆ, ರೂಕ್ಷ ಅಂತ ಒಂದಿದೆ. ಆವಾಗ ನಾವು ಒಂದು ಗೋಡೆಯನ್ನು ಕಟ್ಕೊಳ್ತೀವಿ, ಇಲ್ಲ ಅದು ಸಂಸ್ಕೃತ ಪದ ರೂಕ್ಷ, ಅದು ಕನ್ನಡಕ್ಕೆ ಸಂಬಂಧಪಟ್ಟಲ್ಲ. ಯಾರು ಹೇಳಿದರು ಸಂಸ್ಕೃತ ಪದ? ಆ ಪದ ಒಂದು ಭಾಷೆಯ ಇರುವಂತಹ ಶಕ್ತಿ ಅದು. ಕೊಂಕಣಿಯ ಪದವನ್ನು ತನ್ನೊಳಗೆ ಬಳಸಿಕೊಂಡು ಅದು ತನ್ನದು ಅಂತ ಹೇಳುವಂಥ ಶಕ್ತಿ ಯಾವ ಭಾಷೆಗಿದೆ ಅದು ಆ ಭಾಷೆಯ ಪದವಾಗ್ತದೆ. ಇದು ಕನ್ನಡದ ಶಕ್ತಿ. ಮಾರುವ ಕಟ್ಟೆ, ಮಾರ್ಕೆಟ್, ಇಂಗ್ಲಿಷ್ ಪದ, ಇಂಗ್ಲಿಷ್. ಅವನನ್ನು ಸಂಧಿಸುವ ಅಥವಾ ಒಂದುಗೂಡಿಸುವಂಥ ಒಂದು ಮಾಧ್ಯಮ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದೊಂದು ಮಾಧ್ಯಮ, ಮನಸ್ಸನ್ನು ಜೊತೆ ಮಾಡುತ್ತೆ ಅದು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಬೇರೆ ಯಾವ ಬೇಲಿಯೂ ಇಲ್ಲ ನಮಗೆ. ನಮಗಿರುವ ನಿಜವಾದ ಬೇಲಿ ಅಂದರೆ ಭಾಷಾ ಬೇಲಿ. ಉತ್ತರ ಕರ್ನಾಟಕಕ್ಕೆ ಹೋಗಿ ಬಸ್ ಇಳೀತಾ ಇದ್ದಾಗೆ ಗೊತ್ತಾಗುತ್ತೆ ನಾವು ಈಗ ಯಾವ ಬೇಲಿ ಒಳಗಡೆ ನುಗ್ಗಿದ್ವಿ ಅಂತ. ನಮ್ಮ ಭಾಷೆಯ ಪೊರೆ ಕಳಚಿ ಆಚೆಗೆ ಹೋಗ್ತಾ ಇರ್ತೀವಿ, ಅದು ಕನ್ನಡವೇ. ತಕ್ಕೊಂಡು ಹೋಗ್ಬಿಟ್ಟು ಚನ್ನಪಟ್ಟಣ ಬಸ್ ಸ್ಟ್ಯಾಂಡಲ್ಲಿ ಇಳಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ, ನೋಡ್ಲಾ ಬಂದ ಇವ ಅಂದಾಗ ಗೊತ್ತಾಗುತ್ತೆ ನಮಗೆ ಅದು ಕನ್ನಡವೇ ಅನ್ನಿಸ್ತಾ ಇರ್ತದೆ, ಇದು ಕನ್ನಡ. ಆದರೆ ನಾನು ನನ್ನ ಪೊರೆ ಕಳಚಿಕೊಂಡು ಆಚೆಗೆ ಬಂದಲ್ಲ ಅಂತ ಅನ್ನಿಸ್ತದೆ. ಈ ಪ್ರಕ್ರಿಯೆ ಇದೆಯಲ್ಲ ಅಂತ ಹೇಳಿದ್ರೆ ಜನಪದ ಮಾತ್ರ.
ಕೊಡದಿರು ಶರದಿಗೆ ಷಟ್ಪದಿಯ ರೂಪಮಂ ಅಂತ ವಿನಾಯಕರು ಹೇಳಿದರು, ಗೋಪಾಲಕೃಷ್ಣ ಗೋಖಲೆ ಅವರು. ಈ ಕಾವ್ಯಕ್ಕೆಲ್ಲ ಯಾಕಪ್ಪ ಈ ರೀತಿಯಾದಂಥ ಇದನ್ನು ಕೊಡ್ತೀರಿ ಚೌಕಟ್ಟನ್ನು ಅಂತ ಕೇಳಿದರು. ಅದು ಮುನ್ನೀರು ಹರಿವಿದೆ, ಅದಕ್ಕೆ ತೆರೆಗಳಿದ್ದಾವೆ, ಅದಕ್ಕೆ ಯಾಕೆ ಕೊಡ್ತೀರಾ ಅಂತ ಕೇಳಿದರು. ಯಾಕೆ ಬೇಕು ಅಂತ ಹೇಳಿದ ಏನಕ್ಕೆ ಅಂತ ಕೇಳಿದ್ರೆ ಅದೊಂದು ಅಲಂಕಾರ. ನಮಗೆ ಇವತ್ತು ಗಣಪತಿಯನ್ನು ಗಣಪತಿಯಾಗೇ ಇಟ್ಟು ಪೂಜೆ ಮಾಡಲಿಕ್ಕೆ ನಾವು ದೇವಸ್ಥಾನದ ಒಳಗಡೆ ಹೋಗ್ತೀವಿ ಅಂದರೆ ತುಂಬ ಜನರಿಗೆ ಅದು ಕಷ್ಟ. ಶೋಭಾಯಮಾನವಾದ ಸ್ವರೂಪವನ್ನು, ಅದರ ರಸವತ್ತತೆಯನ್ನು, ಅದರ ಪ್ರಕಟಿಸುವಿಕೆಯನ್ನು, ಅದರ ಅಭಿವ್ಯಕ್ತಿಸುವ ಸಾಮರ್ಥ್ಯವನ್ನು, ಅದು ನಡೆದು ಅದು ಪದ ಬಳಕೆಯ ನಡೆಯನ್ನು ಆಧರಿಸಿ ಆಯಾ ಕಾಲಘಟ್ಟಕ್ಕೆ ಹಳಗನ್ನಡ, ಹೊಸಗನ್ನಡ, ನಡುಗನ್ನಡ ಈ ವಿಭಾಗ ಕ್ರಮದಲ್ಲಿ ಅದರದ್ದೇ ಆದಂತಹ ಸಂಸ್ಕೃತದ ಹಿನ್ನೆಲೆಯನ್ನೊಳಗೊಂಡ ಕಾವ್ಯದ ಪ್ರಭಾವದಿಂದ ರಚಿಸಲ್ಪಟ್ಟ ದ್ರಾವಿಡ ಭಾಷೆಗಳಲ್ಲೆಲ್ಲವೂ ಕೂಡ ಈ ಥರದ್ದಾದಂಥ ಶಿಷ್ಟತೆ ಅನ್ನೋದು ರೂಢಿಗೊಂಡಿದೆ. ಆದರೆ ಶಿಷ್ಟರು ಶಿಷ್ಟತೆಯಲ್ಲಿ ಪ್ರಕಟಗೊಂಡಂಥ ಸಾಹಿತ್ಯಿಕ ಮೌಲ್ಯಗಳೆಲ್ಲವೂ ಕೂಡ ಸ್ವಯಂಪೂರ್ಣವಾಗಿ ಜನಪದದಲ್ಲಿ ಇದ್ದಿದ್ದರಿಂದಲೇ ಇಷ್ಟು ವರ್ಷವಾದರೂ ಜನಪದ ಸಾಹಿತ್ಯ ಉಳ್ಕೊಂಡಿದೆ. ಇದು ಬಹಳ ಮುಖ್ಯವಾದದ್ದು. ಅಲ್ಲಿ ನಾವು ಏನನ್ನ ಹೇಳ್ತೀವೋ ಅದಷ್ಟು ಇಲ್ಲಿ ಉಳ್ಕೊಂಡಿದೆ. ತಿಟ್ಟತ್ತಿ ತಿರುಗಿ ನೋಡ್ಯಾಡ ಅಂತ ಒಂದು ಮಾತು ಬರ್ತದೆ ನೋಡಿ, ಎಷ್ಟು ಚಂದ ಇದೆ ಅದು. ತಾಯಿ ಮನೆಯಿಂದ ಹೋಗುವಾಗ ಹೆಣ್ಣೊಬ್ಬಳು ತಿಟ್ಟತ್ತಿ ತಿರುಗಿ ನೋಡ್ಯಾಡ ಅಂತ ನಮ್ಮ ಜನಪದದಲ್ಲಿ ಬರ್ತದೆ. ಅಂದರೆ ತಾಯಿ ಮನೆಯಿಂದ ಹೊರಡ್ತಾಳೆ, ಮುಂದಕ್ಕೆ ಸ್ವಲ್ಪ ಎತ್ತರ ಜಾಗ ಇದೆ. ಈಗ.